ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಈಚರ್ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಸರ್?
ಈಚರು ಟ್ರಕ್ಕು ಟೆಂಪೋ.
ಹಾಂ. ಹಾಂ ಹಾಂ.
ಎಷ್ಟು ಮಾಡಲು ಗಾಡಿ?
ಸರ್, ಎರಡು ಸಾವಿರದ ಇಪ್ಪತ್ತು.
ಇಪ್ಪತ್ತು. ಓನರು?
ಸರ್?
ಓನರ್ ಎಷ್ಟಾಗಿದ್ದಾರೆ?
Third third sir.
Documents ಎಲ್ಲ ರನ್ನಿಂಗ್ ಇದೆ?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಕ್ಲಿಯರ್ ಇದೆ.
ಕ್ಲಿಯರ್ ಆಗುತ್ತೆ?
ಹಾಂ ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಆರು ಸಾವಿರ.
ಒಂದು ಲಕ್ಷ ಆರು ಸಾವಿರ ಹೊಡೆಯುತ್ತೆ.
ಹಾಂ.
Tyre Condition?
ಹೌದು sir. Sir?
Tyre condition ಚೆನ್ನಾಗಿದೆಯಾ?
ಟೈರ್ ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಸೆವೆಂಟಿ ಪರ್ಸೆಂಟ್ ಇದಾವೆ.
ಹೌದು.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಸರ್, ಅದು ನಾಲ್ಕೂವರೆಯಿಂದ ಐದು ಟನ್ ಅಂತ ಸರ್ ಅದು.
ಹಾಂ ಹಾಂ ಹಾಂ.
ಹಾಂ.
ಓಕೆ, ಎಷ್ಟು ಬರುತ್ತೆ ಮೈಲೇಜು?
ಮೈಲೇಜು ಏಳು ಏಳು ಸಮಥಿಂಗ್ ಬರುತ್ತೆ, ಏಳುವರೆಯಿಂದ ಏಳುವರೆ ತನಕ ಬರುತ್ತೆ.
ಏಳರಿಂದ ಏಳುವರೆ.
ಹಾಂ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಅದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಡಿ ಮಲ್ಲಾಪುರ.
ಚಿತ್ರದುರ್ಗ ಜಿಲ್ಲೆ.
ಹಾಂ, ಡಿ ಮಲ್ಲಾಪುರ ಅಂತೇಳಿ.
ಮಲ್ಲಾಪುರ.
ಹಾಂ, ಡಿ ಮಲ್ಲಾಪುರ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ಗೆ ಒಂದು ಆರನ್ ಹಾಕ್ಸಿದ್ವಿ, ಎಕ್ಸ್ಟ್ರಾ ಬ್ಲೇಡ್ ಹೊಡ್ಸಿದ್ವಿ ಮುಂದೆ ಹಿಂದ್ಗಡೆ.
ಬ್ಲೇಡ್ ಹೊಡಿಸಿದ್ರಾ?
ಹಾಂ ಸರ್.
ಮುಂದ್ಗಡೆ ಮತ್ತೆ ಹಿಂದ್ಗಡೆ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೇ ಹತ್ತುವರೆ ಹೇಳ್ತೀವಿ, ಬಂದರೆ ಹೆಚ್ಚಿಗೆ ಮಾಡಿಕೊಡ್ತೀವಿ.
ಹತ್ತುವರೆ ಹೇಳ್ತಾ ಇದ್ದೀರಾ?
ಬಂದರೆ ಹೆಚ್ಚಿಗೆ ಮಾಡಿಕೊಡ್ತೀವಿ.
ಹತ್ತುವರೆ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು? Hello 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 hello.
Hello.
Final ಎಷ್ಟು ಕೊಡ್ತೀರಾ ಗಾಡಿ?
ಹಲೋ, ನೆಟ್ವರ್ಕ್ ಸ್ವಲ್ಪ ಸ್ಲೋ ಇದೆ. ಬ ಸರ್, ಹೆಚ್ಚು ಬಂದರೆ ಇಪ್ಪತ್ತು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್ ನಾನು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, ಕೊಡ್ತೀವಿ ಸರ್.